ಮುಖದಲ್ಲಿ ನಗು ನಕ್ಷತ್ರಗಳಂತೆ ಹೊಳೆಯಲಿ, ಜೀವನದಲ್ಲಿ ಆಯುಷ್ಯವು ಆಕಾಶದಷ್ಟು ವಿಶಾಲವಾಗಲಿ, ಚಾರಿತ್ರ್ಯದಲ್ಲಿ ಚಂದ್ರನಂತೆ ನಿಷ್ಕಲ್ಮಶವಾಗಲಿ, ಸಗುಣದಲ್ಲಿ ಸೂರ್ಯನಂತೆ ಪ್ರಕಾಶಿಸುವ ಪ್ರಜ್ವಲಿಸುವ ಹೊಂಗಿರಣವಾಗಲಿ, ಮುಂಬರುವ ಎಲ್ಲ ಕಾರ್ಯಕ್ಕೆ ನಿಮಗೆ ಯಶಸ್ಸು ನಿಮ್ಮದಾಗಿರಲಿ. ಶ್ರೀ ನಾನಾಸಾಹೇಬ್ ಶೇಖ್ನವರ್ ಇವರ 47ನೆಯ ವರ್ಷದ ಹುಟ್ಟುಹಬ್ಬವನ್ನು ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್, ಟಾಟಾ ಏಸ್ ಗೂಡ್ಸ್ ಸ್ಟಾಪ್, ಚೆನ್ನಮ್ಮ ಸರ್ಕಲ್, ಸಂಕೇಶ್ವರ್ ಇಲ್ಲಿ ಕೇಕ್ ಕಟ್ ಮಾಡುವ ಮೂಲಕ 47ನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗ ವತಿಯಿಂದ ಆಚರಣೆ ಮಾಡಲಾಯಿತು. ಅವರಿಗೆ ಶುಭ ಕೋರಲು ಅವರ ಗೆಳೆಯರ ಬಳಗದವರು, ಅಭಿಮಾನಿಗಳು, ಕನ್ನಡಪರ ಸಂಘಟನೆ ಹೋರಾಟಗಾರರು ಆಗಮಿಸಿ 47ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಇವತ್ತಿನ ದಿನ ಸಂಕೇಶ್ವರದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಟಾಟಾ ಏಸ್ ಮಾಲೀಕರು ಹಾಗೂ ಚಾಲಕರ ಸಂಘದ ಅಧ್ಯಕ್ಷರು ಮತ್ತು ಕೋಟೂರು ಗ್ರಾಮದ ಸರ್ಕಾರಿ ಕನ್ನಡ ಶಾಲೆಯ SDMCಯ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಭೀಮ್ ಆರ್ಮಿ ಸಂಘಟನೆಯ ಹುಕ್ಕೇರಿ ತಾಲೂಕಿನ ಸಂಘಟನಾ ಸಂಚಾಲಕರಾದಂಥ ಮತ್ತು ಯಾವತ್ತೂ ಕನ್ನಡದ ಕಟ್ಟಾಳು, ಕನ್ನಡ ಪರ ಹೋರಾಟಗಾರರಂಥ ಆತ್ಮೀಯ ಸಹೋದರ ಮಿತ್ರ ಅಂತ ಶ್ರೀ ನಾನಾ ಸಾಹೇಬ್ ಶೇಖ್ನವರವರ ಹುಟ್ಟುಹಬ್ಬವನ್ನು ಎಲ್ಲ ಅವರ ಗೆಳೆಯರ ಬಳಗದ ವತಿಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ನಾನಾ ಸಾಹೇಬ್ ಶೇಖ್ರವರು ಅನೇಕ ಕನ್ನಡ ಪರ ಚಳವಳಿಗಳಲ್ಲಿ ಭಾಗವಹಿಸಿ ಕನ್ನಡದ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಸಾಮಾಜಿಕ ಕಾರ್ಯಕರ್ತರಾಗಿ ಸಹಿತ ಕೆಲಸ ಮಾಡಿದ್ದಾರೆ. ಮತ್ತು ಇಲ್ಲಿ ಸಂಕೇಶ್ವರದಲ್ಲಿ ಈ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಟಾಟಾ ಏಸ್ನ ಎಲ್ಲ ಒಂದು ವಾಹನಗಳ ಪಾರ್ಕಿಂಗ್ ಆಗಿ ಮತ್ತು ಆ ವಾಹನ ಚಾಲಕರ ಮತ್ತು ಮಾಲಕರ ಒಂದು ಸುಖ ದುಃಖಗಳಲ್ಲಿ ಭಾಗವಹಿಸಿ ಅವರಿಗೆ ಆ ಎಲ್ಲ ಒಂದು ಸಂಘಟನೆಯ ಸದಸ್ಯರ ಉನ್ನತಿಗಾಗಿ ಕೆಲಸವನ್ನು ಮಾಡ್ಕೊತ ಬರ್ತಾ ಇದ್ದಾರೆ. ಅಂತ ಒಬ್ಬ ಕನ್ನಡ ಪರ ಹೋರಾಟಗಾರರ ಇವತ್ತು ಜನ್ಮದಿನ. ಅವರಿಗೆ ನಾನು ನಾನಾ ಸಾಹೇಬ್ ಶೇಖ್ರವರಿಗೆ ಎಲ್ಲ ಅವರ ಗೆಳೆಯರ ಬಳಗದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತಾ ಇದ್ದೀನಿ.
ಸಂಕೇಶ್ವರ ನಗರದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಟಾಟಾ ಎಸ್ಇ ಮಾಲೀಕರ ಚಾಲಕರ ಸಂಘದ ಅಧ್ಯಕ್ಷರು ಹಾಗೂ ಗೋಟೂರು ಗ್ರಾಮ ಸರ್ಕಾರಿ ಶಾಲೆಯ SDMC ಅಧ್ಯಕ್ಷರು ಮತ್ತು ಭೀಮ್ ಆರ್ಮಿ ಹುಕ್ಕೇರಿ ತಾಲೂಕಾ ಸಂಘಟನಾ ಸಂಚಾಲಕರು ಹಾಗೂ ಕನ್ನಡ ಪರ ಹೋರಾಟಗಾರರಾದ ಶ್ರೀ ನಾನಾಸಾಹೇಬ್ ಶೇಖ್ನವರ್ ಅವರಿಗೆ 47ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರ ಹುಟ್ಟುಹಬ್ಬವನ್ನು ಆಚರಣೆಯಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ ಟಾಟಾ ಏಸ್ ಗೂಡ್ಸ್ ಸ್ಟಾಪದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಚಾಲಕ ಮಾಲಕರು, ನ್ಯಾಯವಾದಿ ವಿಕ್ರಮ್ ಕರ್ನಿಂಗ್, ಕರ್ವೆ ತಾಲೂಕಾ ಅಧ್ಯಕ್ಷರು ಮತ್ತು ಪುರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಪ್ರಮೋದ್ ಹೊಸ್ಮನಿ, ಕರ್ವೆ ಹುಕ್ಕೇರಿ ಶಾಖೆಯ ಅಧ್ಯಕ್ಷರು ಬಸವೇಶ್ವರ ಪಟ್ಟಣಶೆಟ್ಟಿ, ಪಬ್ಲಿಕ್ ಟಿವಿ ವರದಿಗಾರ ಚೇತನ್ ಹೊಳೆಪ್ಪಗೋಳ್, ಸಚಿನ್ ಖೋತ್, ಅಕ್ಷಯ್ ವೀರ್ಮುಖ್, ಯುವ ಕಾಂಗ್ರೆಸ್ ಕಾರ್ಯದರ್ಶಿ ಚಿಕ್ಕೋಡಿ ಜಿಲ್ಲೆ ಗಂಗಪ್ಪ ಬುರ್ಗಲ್ಲಿ, ಆನಂದ್ ಕೆಂಗಾರ್, ದತ್ತಾ ವಡ್ಡರ್, ಮಲಿಕ್ ಕಮ್ತೆ, ಕಾಶಪ್ಪ ಬಾಡ್ಕರ್, ಶಾನುಲ್ ಸನದಿ, ಅನಿಲ್ ನಿಕ್ಕಂ, ಉದಯ್ ಜಾಧವ್, ಮಹೇಶ್ ತಳವಾರ್, ಅದೇ ರೀತಿ ಎಲ್ಲ ಸಂಚಾಲಕರು, ಭೀಮ್ ಆರ್ಮಿ ಸಂಘಟನಾ ಸಂಚಾಲಕರು ಮಾಳ್ಗೆ ಸರ್, ನಾಯ್ಕ್ ಸರ್, ವಿನೋದ ರಾಮದುರ್ಗೆ, ಅದೇ ರೀತಿ ಬೆಲ್ಲದ ಬಾಗೇವಾಡಿಯ ಮುಖಂಡರು ರಾಜು ನಿರ್ಮುಖ್, ಅಣ್ಣು ವಡ್ಡರ್, ರಾಹುಲ್ ಕುಣ್ಕೇರಿ, ಸಾಗರ್ ಕುಣ್ಕೇರಿ, ಚೇತನ್ ಕೋಳಿ, ಸಾಗರ್ ಯಾದವ್, ಅರುಣ್ ಶೇಖ್ನವರ್, ಪ್ರಕಾಶ್ ಬುಸ್ಗೋಳ್, ಅದೇ ರೀತಿ ಸಚಿನ್ ಖೋತ್, ಚೇತನ್ ಹೊಳಪಗೋಳ್ ಹಾಗೂ ಗೆಳೆಯರ ಬಳಗದವರು ಮತ್ತು ಅಭಿಮಾನಿಗಳು, ನಾಗರಿಕರು ಇವರ ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡು ಶುಭಾಶಯಗಳನ್ನು ಕೋರಿದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಹಾಂ.